ಹದಿನೈದನೇ ಪ್ರಶ್ನೆ, ಎನ್ನ ಯಾವ ಬೆಲೆಗೆ ಅರವತ್ಮೂರು, ಅರವತ್ತೈದು, ಅರವತ್ತೇಳು ಡಾಟ್ ಡಾಟ್ ಆ್ಯಂಡ್ ಮೂರು, ಹತ್ತು, ಹದಿನೇಳು ಈ ಸಮಾನಾಂತರ ಶ್ರೇಣಿಗಳ ಎನ್ನನೇ ಪದಗಳು ಸಮನಾಗಿರುತ್ತವೆ ಅಂತ. ಅಂದ್ರೆ ಇಲ್ಲಿ ಎರಡು ಶ್ರೇಣಿ ಕೊಟ್ಟಿದ್ದಾರೆ. ಶ್ರೇಣಿ ಇದು ಒಂದು, ಇದು ಒಂದು, ಎರಡು ಶ್ರೇಣಿ ಕೊಟ್ಟಿದ್ದಾರೆ. ಈ ಎರಡು ಶ್ರೇಣಿಗಳಲ್ಲಿ ಎನ್ನ ಪದ ಯಾವುದೋ ಒಂದು ಎನ್ನಿನ ಪದ ಏನಾಗಿರ್ತತಿ, ಎನ್ ಅಂದ್ರೆ ಒಂದು, A one, A two, A three ಅಂತೀವಲ್ಲ, ಅದೇ ಎನ್ನ ಪದಗಳು, ಒಂದನೇದು, ಎರಡನೇ ಸಂಖ್ಯೆ, ಮೂರನೇ ಸಂಖ್ಯೆ, ಆ ಪದಗಳು ಎರಡು ಶ್ರೇಣಿಯ ಒಂದು ಸಂಖ್ಯೆಯಲ್ಲಿ ಎರಡು ಸಮನಾಗಿರ್ತವೆ. ಒಂದು ಸಂಖ್ಯೆ ಈಗ ಎನ್ನನೇ ಹತ್ತನೇ ಪದ ಇರ್ಬೋದು, ಹದಿನಾಲ್ಕನೇ ಪದ ಇರ್ಬೋದು, ಹದಿಮೂರನೇ ಪದ ಇರ್ಬೋದು, ಹದಿನೈದನೇ ಪದ ಇರ್ಬೋದು, ಅದು ಯಾವುದೋ ಪದ ಈ ಶ್ರೇಣಿಯ ಸಂಖ್ಯೆ ಸೇಮ್ ಆಗಿರ್ತೈತಿ. ಫಾರ್ ಎಕ್ಸಾಂಪಲ್ ಇದು ಎರಡನೇ ಪದ, ಇದು ಎರಡನೇ ಪದ, ಇಲ್ಲಿ ಅರವತ್ತೈದು ಐತಿ, ಇಲ್ಲಿ ಹತ್ತೈತಿ, ಅದೇ ತರ ಬೇರೆ ಬೇರೆ ಐತಿ. ಬಟ್ ಕೆಲವೊಂದು ಎನ್ನ ಪದ ಏನಾಗಿರ್ತೈತಿ, ಎರಡು ಸೇಮ್ ಇರುತ್ತೆ. ಅದು ಯಾವ ಪದ ಸೇಮ್ ಇರುತ್ತೆ ಅಂತ ಕಂಡುಹಿಡಿಬೇಕು. ಓಕೆ, ಅದಕ್ಕಿಂತ ಮುಂಚೆ ಶ್ರೇಣಿ ಬರ್ಕೊಳ್ರಿ. ಎರಡು ಶ್ರೇಣಿ ಶ್ರೇಣಿ ಕೊಟ್ಟಿದ್ದಾರೆ, ಒಂದು ಅರವತ್ಮೂರು, ಇನ್ನೊಂದು ಅರವತ್ತೈದು, ಇನ್ನೊಂದು ಅರವತ್ತೇಳು. ಇದು ಒಂದು ಶ್ರೇಣಿ, ಇನ್ನೊಂದು ಮೂರು, ಹತ್ತು ಮತ್ತೆ ಹದಿನೇಳು, ಇದು ಒಂದು ಶ್ರೇಣಿ. ಓಕೆ, ಸೊ ಇದರಲ್ಲಿ ಏನು, ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು A one, A two, A three. Okay, ನಮ್ಗೆ ಎ ಎಷ್ಟಾಯ್ತು? ಅರವತ್ಮೂರು ಆಯ್ತು. Okay, D is equal to A two minus A one. A two ಅಂದ್ರೆ ಅರವತ್ತೈದು ಮೈನಸ್ ಅರವತ್ತ್ಮೂರು. ಅರವತ್ತೈದು ಅರವತ್ತ್ಮೂರು ಹೋದ್ರೆ ಎಷ್ಟು ಉಳಿತೈತಿ ನಮಗೆ? ಎರಡು. ಡಿ is equal to ಎರಡು ಆಯ್ತು. ಅದೇ ತರ ಎ is equal to ಮೂರು, next D is equal to A two minus A one. A two ಅಂದ್ರೆ ಹತ್ತು ಮೈನಸ್ ಮೂರು, ಹತ್ತರ ಮೂರು ಹೋದ್ರೆ ಎಷ್ಟು ಉಳಿತು? ಏಳು ಉಳಿತು. ಓಕೆ, ನಿಮಗೆ ಫಾರ್ಮುಲಾ ಗೊತ್ತಿದೆ. ಏನ್ ಫಾರ್ಮುಲಾ ಗೊತ್ತಿದೆ? A N. Okay, so A N is equal to A plus N minus one into D. Okay, so next A N ಗೊತ್ತಿಲ್ಲ ನಮಗೆ, ಹಂಗೆ ಬರ್ಕೊಳ್ರಿ. A N is equal to A N ಎಷ್ಟು? ಅರವತ್ತ ಮೂರು ಪ್ಲಸ್ ಎನ್, ಎನ್ ಗೊತ್ತಿಲ್ಲ, N minus one into D ಗೊತ್ತು, ಡಿ ಎರಡು. Okay, so is equal to ಅರವತ್ಮೂರು ಪ್ಲಸ್ ಮಲ್ಟಿಪ್ಲಿಕೇಶನ್ ಮಾಡಿ, ಇಲ್ಲಿ ಪ್ಲಸ್ ಇರುತ್ತೆ, plus into plus plus two into N two N. ಇಲ್ಲಿ ನೋಡಿ ಮೈನಸ್ ಇದೆ, ಹೌದಾ? So minus into plus minus two ones two. Okay, ನಮಗೇನು ಬಂತು ಇಲ್ಲಿ ನೋಡಿ, ಅರವತ್ಮೂರು, ಇಲ್ಲಿ ಮೈನಸ್ ಎರಡು ಐತಿ, ಕಳಿಬೇಕು. ಅರವತ್ಮೂರಲ್ಲಿ ಅರವತ್ ಅರವತ್ಮೂರಲ್ಲಿ ಎರಡು ಹೋದ್ರೆಷ್ಟು? ಅರವತ್ತೊಂದು plus two N, A N ಸಿಕ್ತು ನಮಗೆ. ಓಕೆ, ಇದನ್ನ ಬ್ರಾಕೆಟ್ ಹಾಕೊಳ್ರಿ. ಅದೇ ಥರ ಇಲ್ಲಿ ಕಂಡುಹಿಡೀರಿ. Okay, so A N is equal to A plus N minus one into D. Okay, so next A N ಗೊತ್ತಿಲ್ಲ, ಹಾಗೆ ಇಟ್ಕೊಳ್ರಿ. ಎ ಅಂದ್ರೆ ಎಷ್ಟಿದೆ ಇಲ್ಲಿ? ಮೂರಿದೆ, plus N minus one into D ಅಂದ್ರೆ ಸೆವೆನ್ ಇದೆ. ಓಕೆ, ಮೂರು plus plus into plus plus seven into N seven N. Okay, so next plus into minus minus, ಏಳ ಬಂದ್ಲೆ ಏಳು.
ಓಕೆ, ಇಲ್ಲಿ ಮೈನಸ್ ಏಳು ಇದೆ, ಇಲ್ಲಿ ಪ್ಲಸ್ ಮೂರಿದೆ, ಕಳಿಬೇಕು. ಏಳರಲ್ಲಿ ಮೂರು ಹೋದ್ರೆ ನಾಲ್ಕು, ಏಳು ಎನ್ ಮೈನಸ್ ನಾಲ್ಕು, ಯಾಕಂದ್ರೆ ಏಳು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ. ಓಕೆ, ಎ ಎನ್ ಇದೊಂದು ಫಾರ್ಮುಲಾ, ಇದೊಂದು ನಮಗೆ ಇದು ಸಿಕ್ತು. ಓಕೆ, ಅವ್ರು ಏನು ಹೇಳಿದ್ರೆ ಎನ್ನ ಯಾವ ಪದ ಸಮನಾಗಿದೆ, ಒಟ್ಟು ಸಮ ಇದೆ ಅಂತಂತೂ ಹೇಳಿದ್ದಾರೆ. ಸಮ ಅಂದ್ರೆ ಇದು ಇದು ಯಾವುದೇ ಎನ್ನಿನ ಒಂದು ಪದಕ್ಕೆ, ಅಂದ್ರೆ ಎನ್ ಹದಿಮೂರು, ಎನ್ ಹನ್ನೆರಡು, ಎನ್ ಹದಿನೈದು, ಎನ್ ಹತ್ತು, ಎನ್ ಒಂಬತ್ತು, ಯಾವುದೇ ಎನ್ನ ಪದಕ್ಕೆ ಸಮ ಆಗಿದಾವೆ, ಇವೆರಡು ಸಮ ಆಗಿದಾವೆ ಅಂತ. ಅಂದ್ರೆ ಸಮ ಅಂದ್ರೆ ಏನಂತ ನಾವು ಈಕ್ವಲ್ ಅಂತ ಬರ್ಕೋಬೇಕು. ಈಗ ಬರ್ಕೊಳ್ಳೋಣ. ಸೊ ಈಕ್ವಲ್ ಅಂತ ಬರ್ಕೊಂತೀವಿ. ಅಂದ್ರೆ ಅರವತ್ತೊಂದು plus two n is equal to seven, ಇದನ್ನು ಇದನ್ನು ಬರ್ಕೋಬೇಕು. Okay, seven n minus four ಅಂತ ಬರ್ಕೊಳ್ರಿ. ಈಗ ಅರವತ್ತೊಂದು ಮೈನಸ್ ಫೋರ್ ಇದು is equal to ಇದು is equal to ಇದೆ ತಾನೆ, is equal to ಈ ಕಡೆ ಬಂದ್ರೆ ಏನಾಗುತ್ತೆ, ಪ್ಲಸ್ ಫೋರ್ ಆಗುತ್ತೆ. Is equal to ಏಳು ಎನ್ ಪ್ಲಸ್ ಟು ಎನ್ ಇದ್ದಿದ್ದು ಪ್ಲಸ್ ಟು ಎನ್ ಇದು is equal to ಈ ಕಡೆ ಬಂದ್ರೆ ಮೈನಸ್ ಟು ಎನ್ ಆಗುತ್ತೆ ಅಲ್ವಾ. ಸೊ ನೆಕ್ಸ್ಟ್ ಅಡಿಷನ್ ಮಾಡ್ರಿ, ಅರವತ್ತೊಂದಕ್ಕೆ ನಾಲ್ಕು ಕೂಡಿಸಿದ್ರೆ ಅರವತ್ತ ಐದು ಆಗುತ್ತೆ. Is equal to ಏಳರಲ್ಲಿ ಎರಡು ಎನ್, ಏಳು ಎನ್ ಅಲ್ಲಿ ಎರಡು ಎನ್ ಹೋದ್ರೆ ಐದು ಎನ್ ಉಳಿತತಿ. ಓಕೆ, ಅರವತ್ತೈದು ಇಲ್ಲಿ ಇಂಟು ಇರೋದೆ, is equal to ಈ ಕಡೆ ತಗೊಂಬಂದ್ರೆ ಡಿವೈಡೆಡ್ ಬೈ ಫೈವ್ ಆಗುತ್ತೆ. Is equal to N, ಐದ ಒಂದ್ಲೆ ಐದ ಒಂದ್ಲೆ ಐದು ಮೂರ್ಲೆ. ಓಕೆ, ಸೊ ಹದಿಮೂರು is equal to N. ಎನ್ನ ಯಾವ ಪದಕ್ಕೆ ಎರಡು ಸಮನಾಗಿರ್ತವು ಅಂದ್ರೆ ಹದಿಮೂರನೇ ಪದ, ಹದಿಮೂರನೇ ಈ ಸಮಾನಾಂತರ ಶ್ರೇಣಿ ಹದಿಮೂರನೇ ಪದ, ಈ ಸಮಾನಾಂತರ ಶ್ರೇಣಿ ಹದಿಮೂರನೇ ಪದ ಏನಾಗಿರ್ತತಿ, ಸಮನಾಗಿರುತ್ತೆ. Okay okay so n is equal to ಹದಿಮೂರನೇ ಪದ ಸಮ ಇದೆ ಅಂತ ನಾವು ಹೇಳಿದ್ವಿ. ಬಟ್ ಅದು ಆನ್ಸರ್ ಸರಿ ಇಲ್ಲ, ಸರಿನೋ ತಪ್ಪೋ ನೋಡ್ಬೇಕಲ್ಲ. ಅಂದ್ರೆ ತಾಳೆ ನೋಡೋಣ. ಈಗ ಒಂದ್ಸಲ ತಾಳೆ ನೋಡಿ ಲೆಕ್ಕ ಮಾಡೋಣ. ತಾಳೆ ಅಂದ್ರೆ ಲೆಕ್ಕ ಸರಿ ಇದೆ ಇಲ್ಲ ಅಂತ ವೆರಿಫಿಕೇಶನ್ ಮಾಡೋಣ. ಓಕೆ, ಸೊ ವೆರಿಫಿಕೇಶನ್ ಮಾಡುವಾಗ ಫಸ್ಟ್ನೇದು ಏನಂತ ಬಂದಿದೆ ಅಂತ ಅಂದ್ರೆ ಎ ಎನ್ ಎಷ್ಟು, ಹದಿಮೂರನೇ ಪದ, ಎ ಹದಿಮೂರನೇ ಪದ is equal to A plus twelve D. Okay, ಇದು ಒಂದನೇ ಶ್ರೇಣಿ ಇದೆ. ಈ ಕಡೆ ಶ್ರೇಣಿದೇನು, A thirteen is equal to A plus twelve D, ಹೌದಾ? ಸೊ ಇಲ್ಲಿ ಮೊದಲನೇ ಶ್ರೇಣಿದು ಏನು ಕೊಟ್ಟಿದ್ದಾರೆ, ಎ ಎಷ್ಟಿದೆ ಮೊದಲನೇ ಶ್ರೇಣಿದು ಅರವತ್ಮೂರು ಪ್ಲಸ್ ಹನ್ನೆರಡು ಇಂಟು ಡಿ ಎಷ್ಟು ಬಂದಿದೆ ಇದ್ರದ್ದು, ಸೊ ಇದ್ರ ಡಿ ಟೂ ಬಂದಿದೆ. ಓಕೆ, ಅರವತ್ಮೂರು ಪ್ಲಸ್ ಮಲ್ಟಿಪ್ಲೈ ಮಾಡಿ ಟ್ವೆಲ್ವ್ ಟೂ ಹನ್ನೆರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಅರವತ್ಮೂರು ಕೂಡಿಸಿದ್ರೆ ಎಷ್ಟಾಗುತ್ತೆ, ಎಂಬತ್ತೇಳು ಬಂದಿದೆ. ಎ ಹದಿಮೂರು ಎಂಬತ್ತೇಳು ಇದೆ. ಇಲ್ಲಿ ಎಂಬತ್ತೇಳು ಬಂದರೆ ಈ ಕಡೆನೇ ಎಂಬತ್ತೇಳು ಬರಬೇಕು. ನೋಡೋಣ, ಎ ಎಷ್ಟಿದೆ ಇಲ್ಲಿ, ಎ ಮೂರಿದೆ ಪ್ಲಸ್ ಟ್ವೆಲ್ವು ಡಿ ಅಂದ್ರೆ ಎಷ್ಟಿದೆ ಇಲ್ಲಿ, ಸೆವೆನ್ ಇದೆ. ಓಕೆ, ತ್ರೀ ಪ್ಲಸ್ ಹನ್ನೆರಡು ಒಳ್ಳೆ ಅರವತ್ತು, ಹನ್ನೆರಡು ಒಳ್ಳೆ ಎಂಬತ್ನಾಲ್ಕು. ಓಕೆ, ಸೊ ಎಂಬತ್ನಾಲ್ಕಕ್ಕೆ ಮೂರು ಕೂಡಿಸಿದ್ರೆ ಎಂಬತ್ತ ಏಳು, ಎ ಹದಿಮೂರು ಬಂತ ಆನ್ಸರು. ಇಲ್ಲಿ ಎಂಬತ್ತೇಳಿದೆ, ಇಲ್ಲಿ ಎಂಬತ್ತು, ಅಂದರೆ ಎರಡು ಸಮಾನಾಂತರ ಶ್ರೇಣಿಯ ಎ ಹದಿಮೂರನೇ ಅಂದರೆ ಹದಿಮೂರನೇ ಪದ ಸಮನಾಗಿದೆ. ಇಲ್ಲಿ ಎಂಬತ್ತೇಳಿದೆ, ಇಲ್ಲಿ ಎಂಬತ್ತೇಳಿದೆ, ಹಾಗಾಗಿ ನಮ್ಮ ಆನ್ಸರ್ ಸರಿ ಇದೆ.